ನಾನು ಕೆಲಸದ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ನನ್ನ ಪರ್ಸ್ನಲ್ ಪ್ರಾಬ್ಲಮ್ ಆಗಿತ್ತು. ಎಲ್ಲೇ ಹೋದ್ರೂ ಏನು ಅಂತ ನನಗಾಗಿರ್ಲಿಲ್ಲ. ಇಲ್ಲಿ ಬಂದೆ, ಕೇಳಿದೆ. ನನಗೆ 4 ವಾರದಲ್ಲೇ ನಾನು ಅನ್ಕೊಂಡಿದ್ದು ನನಗೆ ವಾಪಸ್ ಸಿಕ್ಕಿತ್ತು. ಕೆಲಸ ಬೇಕು ಅಂತ ಅನ್ಕೊಂಡು ದೀಪ ಹಚ್ತಾ ಇದ್ದೆ. ನನ್ನ ಕೆಲಸ ರಿಟರ್ನ್ ವಾಪಸ್ 4 ವಾರಕ್ಕೆ ನನ್ನ ಕೆಲಸ ಬಂದಿತ್ತು.
ಅಣ್ಣನ ಕೆಲ್ಸದ್ದು ಎಲ್ಲ ಇದಾಗಿದೆ, ಕ್ಲಿಯರ್ ಆಗಿದೆ. ಅವ್ನಿಗೂ ಇವಾಗ ಕೆಲಸ ಇರಲಿಲ್ಲ ಒಂದ್ ವರ್ಷದಿಂದ, ಇವಾಗೆಲ್ಲ ಕೆಲಸ ಸಿಕ್ಕಿದೆ ಅವನ್ಗೂನು.
ಒಬ್ರು ಬಿಸ್ನೆಸ್ಗೆ ಕೈ ಹಾಕಿರ್ತಾರೆ, ಅವ್ರಿಗೆ ಆಗ್ತಾ ಇರಲ್ಲ. ಇಬ್ರು ವಾಮಾಚಾರದಲ್ಲಿ ಮಾಡಿರ್ತಾರೆ ಮನೆಗಳಲ್ಲಿ. ಆಮೇಲೆ ಮನೆಗಳಲ್ಲಿ ಏನೋ ಕುಂತಿರೋ ಜಾಗದಾಗ ಅವ್ರಿಗೆ ನೆಮ್ಮದಿ ಇರಲ್ಲ.
ಸ್ವಾಮಿಗಳು ಒಂದೇ ಪೈಸನ ಅವ್ರು ಇದ್ ಮಾಡಿಲ್ಲ. ನಮ್ ಪ್ರೀತಿ ವಿಶ್ವಾಸದಿಂದ ಅಮ್ಮನ ಇದ್ರಿಂದ ನಾವು ಕೊಟ್ರೆ ನಾವು ಕೊಡಂಗೆ ಅಷ್ಟೇ. ನಾವು ಎಷ್ಟು ಕೊಡ್ತೀವೋ ಅಷ್ಟು. ನಾವು ಯಾರು ಇಲ್ಲಿ ದುಡ್ಡು ಕಾಸಿಗೆ ಏನ್ ಇದಿಲ್ಲ. ನಾವು ಬರ್ತೀವಿ, ನಾವು ದೇವ್ರಿಗೆ ಏನ್ ಕಾಣಿಕೆ ಕೊಡ್ತೀವೋ ಅಷ್ಟೇನೆ ಅದು.
ಅಮ್ಮನ್ ಪವರ್ ಅಂತೂ ತುಂಬಾನೇ ಇದೆ ಇಲ್ಲಿ, ಬಂದ್ ನಂಬಿಕೆ ಇಡ್ಬೇಕಷ್ಟೇನೆ.
ನನ್ನ ಹೆಸರು ಶಾರದಾ. ನಾವು ಇಲ್ಲಿ ತುಂಬಾ ವರ್ಷದಿಂದ ಹರಕೆ ಹೊತ್ಕೊಂಡಿದ್ವಿ. ನಮ್ ತಾಯಿಯವ್ರದ್ದೊಂದು ಹರಕೆ ಇತ್ತು. ನನ್ ತಮ್ಮಂಗ್ ತುಂಬಾ ಕಡೆ ಹೆಣ್ಣು ಹುಡುಕ್ತಾ ಇದ್ವಿ, ಸೆಟ್ ಆಗಿರ್ಲಿಲ್ಲ. ನಮ್ ತಾಯಿಯವರು ಹರಕೆಯಿಂದ ಅದು ಇಲ್ಲಿಗ್ ಬಂದ್ಮೇಲೆ ನಮ್ಗೆ ಚೆನ್ನಾಗ್ ಸೆಟ್ ಆಯ್ತು. ಹೇಳಿ ಒಂದ್ 6 ತಿಂಗಳು ವರ್ಷದಲ್ಲೇ ಮದ್ವೆ ಸೆಟ್ ಆಯ್ತು. ಬಂದು ಹರಕೆ ತೀರಿಸ್ಕೊಂಡು ಹೋದ್ವಿ. ನಾವು ಬರ್ತಾ ಇರ್ತೀವಿ ಅವಾಗ ಅವಾಗ. ತುಂಬಾ ಸಮಾಧಾನ ಆಗುತ್ತೆ ಇಲ್ಲಿ ಬಂದ್ರೆ. ತಾಯಿ ಆಶೀರ್ವಾದ ನಮ್ಗಿದೆ.
ಅದು ವಿಶೇಷತೆ ಏನು ಅಂದರೆ, ಅದು ಅಮಾವಾಸ್ಯೆ ದಿವಸ, ಮೈನ್ ಅಮಾವಾಸ್ಯೆ ದಿವಸ ಬೂದ್ ಕುಂಬಳಕ್ಕೆ ತಗೊಂಬಂದು ಅಮ್ಮನ ಹತ್ರ ಸಂಕಲ್ಪನ ಮಾಡ್ಕೊಂಡು ಹಚ್ಚೋದ್ರಿಂದ ಅವ್ರ ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಮನೆ ದೃಷ್ಟಿ ಆಗಿರ್ಬೋದು, ಇಲ್ಲ ಅವ್ರ ರೋಡಲ್ಲಿ ಹೋಗ್ತಾ ಏನೋ ಒಂದು ದಟ್ಟು ಇದಾಗಿರ್ತದೆ, ಆ ಇದಕ್ಕಾಗಿರ್ಬೋದು, ಅಲ್ಲಿ ಆ ಇದಕ್ಕೆ ಪರಿಹಾರ ಆಗುತ್ತೆ.
ಕುಂಬಳಕಾಯಿ ದೀಪ ಅವರೇ ತರ್ಬೇಕಾ, ನೀವೇ ಕೊಡ್ತೀರಾ?
ಅವರೇ ತರಬೇಕು, ಅವರೇ ತರಬೇಕು.
ಅವರೇ ತರ್ಬೇಕಾ?
ಏನ್ ಸಮಸ್ಯೆ ಅಂದ್ರೆ, ಇವಾಗ ಒಬ್ಬೊಬ್ರಿಗೆ ಸೊಂಟ ನೋವು, ಈ ಕಾಲು ಕೈ ನೋವು ಇರುತ್ತೆ, ಏನೋ ಹಾಸ್ಪಿಟ್ಲ್ ಹೋಗಿದ್ರು ನಾರ್ಮಲ್ ರಿಪೋರ್ಟ್ ಒಂದ್ ಬರ್ತಾ ಇರುತ್ತೆ. ಆ ಇದಕ್ಕೆ ಅವ್ರಿಗೆ ಗೊತ್ತಾಗೇ ಇರಲ್ಲ ಏನ್ ಈ ಸಮಸ್ಯೆ ಏನು ಇದು ಅಂತ. ಆ ಒಂದು ಇದಕ್ಕೋಸ್ಕರ ಅಮ್ಮನ ಹತ್ರ ಬಂದು ಬೂತ್ ಕುಂಬಳಕಾಯಿ ದೀಪ ಹಚ್ಚದಾಗಿಂದ ಅವ್ರಿಗೆ ಪರಿಹಾರ 5 ವಾರ ಹಚ್ಚದೆ ಅವ್ರಿಗೆ ಗೊತ್ತಾಗ್ಬಿಡುತ್ತೆ.
ಅಂದ್ರೆ ಅಮಾವಾಸ್ಯೆ ದಿನ ಮಾತ್ರ ವಿಶೇಷವಾದ ದಿನ.
ಅಮಾವಾಸ್ಯೆ ದಿನ ಮಾತ್ರ ವಿಶೇಷ, ಇಲ್ಲ ಅಂದ್ರೆ ಶುಕ್ರವಾರ ದಿವಸನೂ ಹಚ್ಬೋದು. ವಾರ ವಾರ ಶುಕ್ರವಾರ ದಿವಸ ಐದ್ ವಾರ ಹಚ್ಬೋದು ಅಮ್ಮಂಗೆ.
ಸರ್, ನಮ್ಮ ಪಾಪುಗೆ ತುಂಬಾ ಹುಷಾರಿರ್ಲಿಲ್ಲ. ಎಲ್ಲಾ ಕಡೆ ಆಸ್ಪತ್ರೆ ಎಲ್ಲಾ ಕಡೆ ತೋರಿಸ್ದು, ಏನು ಅವ್ರ ಟ್ರೀಟ್ಮೆಂಟ್ ಏನು ಕೊಡ್ಲಿಲ್ಲ. ಮಗುಗೇನು ಸಮಸ್ಯೆ ಇಲ್ಲಮ್ಮ, ಚೆನ್ನಾಗೈತೆ ಅಂದ್ರು. ಆಮೇಲೆ ಯಾಕೆ ಈ ತರ ಆಗ್ತೈತೆ ಅಂತ ಇಲ್ಲಿ ದೇವಸ್ಥಾನಕ್ಕೆ ಬಂದಾಗ ಅಮ್ಮನ್ಗೆ ಮೀಸಲು ಕಟ್ಟದೆ, ಅಮ್ಮ ನಮ್ಮ ಪಾಪುಗೆ ಏನು ಇಲ್ದಂಗೆ ತೊಂದ್ರೆ ಇಲ್ದಂಗೆ ಕಾಪಾಡಮ್ಮ ಅಂತ. ಸಮಸ್ಯೆ ಅಂದ್ರೆ ಕಿವಿ ಒಳಗಡೆ ಏನೋ ಹುಳ ಹೋಗಿರೋ ತರ ಸಮಸ್ಯೆ ಆಗಿತ್ತು. ಎಲ್ಲಾ ಕಡೆ ತೋರಿಸ್ತು, ಅದೇನು ಪ್ರೂಫ್ ಹೇಳಿಲ್ಲ ಅವ್ರು. ಕರೆಕ್ಟ್ ನಾರ್ಮಲ್ ಅಂತ ಎಲ್ಲ ಹೇಳಿದ್ರು. ಅಮ್ಮನ್ ದೇವಸ್ಥಾನಕ್ಕೆ ಬಂದು ಮೀಸಲು ಕಟ್ಟಿದ್ಮೇಲೆ ಅಮ್ಮನ ಮೇಲೆ ಯಂತ್ರ ಇಟ್ಟು ಕಟ್ಟಿದ್ರು. ಆಮೇಲೆ ಮಗು ಚೆನ್ನಾಗಾಯ್ತು. 11 ರೂಪಾಯಿ ಕಟ್ಟಿದ್ದು, 11 ರೂಪಾಯಿ ಮೀಸಲು ಕಟ್ಟಿದ್ದು. ಯಂತ್ರನ ಹಾಕ್ಸಿದ್ಮೇಲೆ ನಮ್ಮ ಮಗು 3 ದಿವಸದಲ್ಲೇ ಚೆನ್ನಾಗಾಯ್ತು. ಈ ಅಮ್ಮನಿಂದ ಚೆನ್ನಾಗೆಲ್ಲ ನಾವೆಲ್ಲ ಚೆನ್ನಾಗಿದ್ದೀವಿ. ಈಗ ಏನೇ ಒಂದ್ ಕಷ್ಟ ಬಂದ್ರುನು 9 ದಿವಸ ನಾವು ನಿಂಬೆಹಣ್ಣು ದೀಪ ಹಚ್ಚಿದೀವಿ, ಏನ್ ತೊಂದ್ರೆನೂ ಇಲ್ಲ, ಎಲ್ಲ ಚೆನ್ನಾಗಿದ್ದೀವಿ. ನಾವು ಚೆನ್ನಾಗಿರೋದಕ್ಕೆ ಆ ಎಮ್ಮನೆ ಕಾರಣ. ನಮ್ಮ ಪಾಪುನು ಚೆನ್ನಾಗಿ ಡೆಲಿವರಿ ಆಗಿರೋದು ಆ ಎಮ್ಮನೆ ಕಾರಣ.
ಕಾಯಿ ಮಹಿಮೆ ಬಂದು ಏನು ಅಂತಂದ್ರೆ, ಇಲ್ಲಿ ಅವ್ರದ್ದು ಏನಾನೋ ತುಂಬಾ ಪರ್ಸನಲ್ ಅನ್ನೋದು ಇರುತ್ತೆ. ಆ ಪರ್ಸನಲ್ ಬಂದು ಅಮ್ಮನ ಹತ್ರ ಕಾಯಿ ಇಟ್ಟು ಕಾಯಿ ಮೇಲೆ ನಾವು ಕುಂಡಿಸ್ತೀವಿ ಅವ್ರನ್ನ. ಕುಂಡಿಸ್ದಾಗ ಅವ್ರ ಮನ್ಸಲ್ಲಿ ಪರ್ಸನಲ್ ಅವ್ರದ್ದು ಏನೇ ಒಂದ್ ಇರ್ಬೋದು, ಅದನ್ನ ಮನ್ಸಲ್ಲಿ ಹೇಳ್ಕೊಂಡು ಕಾಯಿ ಮೇಲೆ ಕುಂತ್ಕೊಂಡಾಗ ಅವ್ರದ್ದೇ ಅವ್ರಿಗೊಂಥರ ಅದು ಮೈ ಒಂಥರ ಜುಮ್ ಅಂತ ಆಗುತ್ತೆ. ಆದಾಗ ಅವರು ಅದನ್ನ ನಾವು ಬಲಗಡೆ ತಿರುಗಿದ್ರೆ ಅವ್ರಿಗೆ ಮನ್ಸಲ್ಲಿ ಅನ್ಕೊಂಡಿದ್ದಾಗುತ್ತೆ ಅಂತ ಅವ್ರ ಪರ್ಸನಲ್, ಇಲ್ಲ ಎಡಗಡೆ ತಿರುಗುತ್ತೆ ಅಂದ್ರೆ ಅದು ಆಗಲ್ಲ ಅಂತ ಅಮ್ಮ ಸೂಚನೆ ಅದ್ರಲ್ಲಿ ಗೊತ್ತಾಗುತ್ತೆ ಅವ್ರದ್ದು.
ಮೇಡಮ್ ನಮಸ್ತೆ.
ನಮಸ್ತೆ ಸರ್.
ನಿಮ್ಮ ಹೆಸರು?
ನನ್ನ ಹೆಸರು ಸಂಗೀತ.
ಎಲ್ಲಿಂದ ಬಂದಿರೋದು?
ನಾವು ಯಶವಂತಪುರದಿಂದ ಬಂದಿರೋ.
ದೇವಸ್ಥಾನ ಇದೆ ಅಂತ ಗೊತ್ತಾಯ್ತು.
ನಮ್ಮನೆ ಪಕ್ಕದವ್ರು ಹೇಳಿದ್ದು ಸರ್.
ಏನ್ ಸಮಸ್ಯೆ ಇತ್ತು?
ಸರ್, ನಾನು ತುಂಬಾ ಸಮಸ್ಯೆಯಲ್ಲಿದ್ದೆ. ಒಂದು ಈ ದೇವಸ್ಥಾನಕ್ಕೆ ಹೋಗಿ ಪರಿಹಾರ ಆಗುತ್ತೆ ಅಂತ ಹೇಳಿದ್ರು. ಅವ್ರನ್ನ ಕರ್ಕೊಂಡು ನಾನು ಇಲ್ಲಿಗೆ ಬಂದಿದ್ದೆ. ನಾನು ಕೆಲ್ಸದ ಒಂದ್ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ನನ್ನ ಪರ್ಸನಲ್ ಪ್ರಾಬ್ಲಮ್ ಆಗಿತ್ತು. ಎಲ್ಲೇ ಹೋದ್ರು ಏನು ಅಂತ ನನ್ಗಾಗಿರ್ಲಿಲ್ಲ. ಇಲ್ಲಿ ಬಂದೆ, ಕೇಳ್ದೆ, ದೀಪ ಹಚ್ರಿ, ನಿಂಬೆಹಣ್ಣು ದೀಪ ಹಚ್ಚಿ ಅಂತ ಹೇಳಿದ್ರು. ನಾನು ಒಂದಿಷ್ಟು ದಿವಸ ಹಚ್ಚಿ ಅಂತ ಹೇಳಿದ್ರು. ನನಗೆ 4 ವಾರದಲ್ಲೇ ನಾನು ಅನ್ಕೊಂಡಿದ್ದು ನನಗೆ ವಾಪಸ್ ಸಿಕ್ಕಿತ್ತು. ಕೆಲಸ ಬೇಕು ಅಂತ ಅನ್ಕೊಂಡು ದೀಪ ಹಚ್ತಾ ಇದ್ದೆ. ನನ್ ಕೆಲಸ ರಿಟರ್ನ್ ವಾಪಸ್ 4 ವಾರಕ್ಕೆ ನನ್ ಕೆಲಸ ಬಂದಿತ್ತು. ಹಂಗಾಗಿ ನನ್ಗೆ ಇವಾಗ ಕೆಲ್ಸಕ್ಕೂ ಹೋಗ್ತಾ ಇದ್ದೀನಿ. ನಾನು ಇಲ್ಲಿ ಬಂದ ಮೇಲೂ ನಾನು ಅನ್ಕೊಂಡಿದ್ದು ಎಲ್ಲಾನು ಆಗಿದೆ. ಅಮ್ಮ ನಂಗೆ ಚೆನ್ನಾಗಿ ದಾರಿನೂ ತೋರ್ಸ್ಕೊಟ್ಟಿದೆ ಅಣ್ಣ. ಸ್ವಾಮಿಗಳು ಒಂದೇ ಪೈಸಾನು ಅವ್ರು ಇದ್ ಮಾಡಿಲ್ಲ. ನಮ್ ಪ್ರೀತಿ ವಿಶ್ವಾಸದಿಂದ ಅಮ್ಮನ ಇದ್ರಿಂದ ನಾವು ಕೊಟ್ರೆ ನಾವು ಕೊಡಂಗೆ ಅಷ್ಟೇ. ನಾವ್ ಎಷ್ಟ್ ಕೊಡ್ತೀವೋ ಅಷ್ಟು. ನಾವ್ ಯಾರು ಇಲ್ಲಿ ದುಡ್ಡು ಕಾಸಿಗೆ ಏನ್ ಇದಿಲ್ಲ. ನಾವ್ ಬರ್ತೀವಿ, ನಾವ್ ದೇವ್ರಿಗೆ ಏನ್ ಕಾಣಿಕೆ ಕೊಡ್ತೀವೋ ಅಷ್ಟೇನೆ ಅದು.
ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದ್ರೆ ಇದು ಬೆಳಕಲ್ಲ.